ಇವತ್ತಿನ ದಿನ ಮಾನ್ಯ ಶ್ರೀ ಪ್ರಿಯಾಂಕ್ ಖರ್ಗೆರವರ ಏನು ವಿರುದ್ಧ RSSದವನು ಒಬ್ಬ ಪುಂಡಾಟಿಕೆ ನಡೆಸಿ ಅವಾಚ್ಯ ಶಬ್ದದಿಂದ ಅವರಿಗೆ ಅವಮಾನಿಸಿದ್ದಾರೆ. ಅವರ ವಿರುದ್ಧ ಇವತ್ತು ಕಲಬುರಗಿಯಲ್ಲಿದ್ದಂಥ ಪ್ರಿಯಾಂಕ್ ಖರ್ಗೆ ಅಭಿಮಾನಿ ಬಳಗದವರು ಒಂದು ಬೃಹತ್ ಪ್ರತಿಭಟನೆ ಮಾಡಿದ್ದಾರೆ. ಇದು ಪ್ರತಿಭಟನೆ ಅಲ್ಲ, ಇದು ಒಂದು ಎಚ್ಚರಿಕೆ ಇದೆ ಕೇಂದ್ರ ಸರ್ಕಾರಕ್ಕೆ ಮತ್ತು ಇನ್ನು RSS ವಿರೋಧಿಗಳಿದ್ದಾರಲ್ಲ, RSS ಬ್ಯಾನ್ಸ್ದವ್ರು ಇದ್ದಾರಲ್ಲ, ಅವರಿಗೆ ಒಂದು ಎಚ್ಚರಿಕೆ ಇದೆ. ದಯವಿಟ್ಟು ತಾವುಗಳು ಸರ್ಕಾರಿ ಶಾಲೆ ಆಗಲಿ, ಸರ್ಕಾರಿ ಅನುದಾನಿತ ಏನು ಸಂಸ್ಥೆಗಳು ಇರ್ತಾವೆ, ಆ ಸಂಸ್ಥೆಯಲ್ಲಿ ನೀವು ಕಾರ್ಯಕ್ರಮಗಳು ಮಾಡಬೇಡ ಅಂತ ಪ್ರಿಯಾಂಕ್ ಖರ್ಗೆ ಅವರು ಸಂದೇಶ ಕೊಟ್ಟಿದ್ರು. ಆ ಸಂದೇಶಕ್ಕೆ ತಿರುಚಿ ತಾವುಗಳು RSS ban ವಿಚಾರ ಇದೆಲ್ಲ, RSS ban ಆಗಲೇಬೇಕು. ಹಾಗಂದ್ರೆ RSS ವಿಚಾರಗಳಿದ್ದಾವೆ, ಅದು ಬ್ಯಾನ್ ಆದರೆ RSS automatic ban ಆಗುತ್ತೆ. ಇದರ ಹಿಂದೆ ಏನು ಪ್ರಿಯಾಂಕ್ ಖರ್ಗೆ ಅವರು ಧಮಕಿ ಕೊಟ್ಟಿದ್ದಾರೆ, ಆ ಧಮಕಿಗೆ ಕೂಡಲೇ ಆ ಧಮಕಿ ಕೊಟ್ಟಂಥ ವ್ಯಕ್ತಿ, ಆ ಧಮಕಿ ಕೊಟ್ಟಂಥ ಏನು ಕಾರ್ಯಕರ್ತ ಇದ್ದಾನೆ RSS, ಅವನಿಗೆ ಬಂಧಿಸಬೇಕು, ಅವನಿಗೆ ಕಠಿಣ ಶಿಕ್ಷೆ ಕೊಡಬೇಕು. ಇಲ್ಲಾಂದ್ರೆ ಇಡೀ ಜಿಲ್ಲಾದ್ಯಂತ ಪ್ರತಿಭಟನೆ ಆಗುತ್ತೆ, ರಾಜ್ಯಾದ್ಯಂತ ಪ್ರತಿಭಟನೆ ಆಗುತ್ತೆ. ಪ್ರಿಯಾಂಕ್ ಖರ್ಗೆ ಅಭಿಮಾನಿಗಳು ಬರೀ ಕಲಬುರಗಿಯಲ್ಲಿ ಮಾತ್ರ ಇಲ್ಲ, ಇಡೀ ಜಿಲ್ಲೆಯಿಂದ ಇಡೀ ರಾಜ್ಯದವರೆಗೂ ಇದ್ದಾರೆ, ದಿಲ್ಲಿವರೆಗೂ ಇದ್ದಾರೆ. ಮಾನ್ಯ ಖರ್ಗೆ ಸಾಹೇಬ್ರ ಕುಟುಂಬಕ್ಕೆ ಅವ್ರ ಅವಾಚ್ಯ ಶಬ್ದದಿಂದ ಬೈದಿದ್ದಾರೆ, ಅವ್ರ ತಾಯಿಗೆ, ತಂದೆಗೆ, ಅವರು ತಂಗಿಗೆ, ಅವ್ರಿಗೆ ಬೈದಿದ್ರೆ ಇಡೀ ಕಲಬುರಗಿ ಜನತೆಗೆ ಬೈದಂಗಿದೆ. ಇದು ಒಂದು ಜಿಲ್ಲಾ ಆಡಳಿತಕ್ಕೆ ನಾನು ಒಂದು ತಮ್ಮ ಮುಖಾಂತರ ಕೇಳಕ್ಕೆ ಇಷ್ಟಪಡ್ತೀನಿ. ಅವ್ನು ಯಾರೇ ಇರಲಿ, ತಾವು ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಂಡು ಆದಷ್ಟು ಕೂಡಲೇ ಅರೆಸ್ಟ್ ಮಾಡಿದ್ರೆ ಒಳ್ಳೇದಿಲ್ಲ ಅಂದ್ರೆ ರಾಜ್ಯಾದ್ಯಂತ ಬೆಂಕಿ ಹತ್ತೋದು ಗ್ಯಾರಂಟಿ. ಏನು ಅಬ್ಸ್ಕೊಂಡು ಇದು ಲಾತೂರದಲ್ಲಿ ಏನು ಲೊಕೇಶನ್ ತೋರ್ತದಂತೆ ಮೂಲತಲಿಂದ ಗೊತ್ತಾಗಿದೆ. ಆದರೆ ಆ ವ್ಯಕ್ತಿ ಬೈದಿದ್ದು ನೋಡಿದ್ರೆ ಆ ಒಂದು ಮೈಂಡ್ ಸೆಟ್ ಏನಿದೆ ಅಂದರೆ ಪ್ರಿಯಾಂಕ್ ಖರ್ಗೆ ಅವರು ವಿಚಾರಗಳಿಗೆ ನಿಲ್ಲಿಸ್ಬೇಕಾಗ್ತಾರೆ. ಪ್ರಿಯಾಂಕ್ ಖರ್ಗೆ ಅವರು ಅವ್ರ ವಿಚಾರ ಜನರ ವಿಚಾರ, ಜನರಿಗೆ ಒಳ್ಳೆಯ ವಿಚಾರ, ಅವರು ಜನರ ವಿದ್ಯಾರ್ಥಿಗಳಿಗೆ ಒಂದು ಒಳ್ಳೆಯ ಶಿಕ್ಷಣ ಸಿಗಲಿ ಅಂತ ಅವರು ಮೆಸೇಜ್ ಕೊಡ್ತಾ ಕೆಲಸ ಮಾಡ್ತಾ ಇದ್ದಾರೆ. ಈಗೇನು ದೊಡ್ಡ ದೊಡ್ಡ MLAಗಳು, BJP MLAಗಳು ಏನು ಕಾಲೇಜಸ್ ಇದ್ದಾವೆ, ಸ್ಕೂಲ್ಸ್ ಇದ್ದಾವೆ, NPS ಅಂತ ದೊಡ್ಡ ದೊಡ್ಡ ಸಂಸ್ಥೆ ಇದೆ. ಆ ಸಂಸ್ಥೆ ತಮ್ಮ ಕೆಲಸಗಳು ಮಾಡ್ಕೊಡ್ರಿ, ತಮ್ಮ ಮನೆಯಲ್ಲಿ ಕೆಲಸ ಮಾಡ್ರಿ ಅಂತ ಅವ್ರು ಹೇಳ್ತಾರೆ. ಆದರೆ ಇವ್ರ ವಿಚಾರಗಳು ಗೌರ್ಮೆಂಟ್ ಶಾಲೆಯಲ್ಲಿ ಇರ್ತಕ್ಕಂಥ ಏನು ಬಡ ವಿದ್ಯಾರ್ಥಿಗಳು ಇದ್ದಾರೆ, ಅವ್ರ ಮೈಂಡ್ ಡಿಸ್ಟರ್ಬ್ ಮಾಡಬೇಕು, ಕಾಲೇಜಲ್ಲಿ ಇದ್ದಂಥ ವಿದ್ಯಾರ್ಥಿಗಳ ಮೈಂಡ್ ಡಿಸ್ಟರ್ಬ್ ಮಾಡಬೇಕು. ಇದು ಏನು ಮನುವಾದ ಇದೆಯಲ್ಲ, ಆ ಮನುವಾದ ಅವರು ಸೃಷ್ಟಿ ಮಾಡ್ತಂಗೆ ಕೆಲಸ ಮಾಡ್ಕೊಂತಾರೆ. ಆ ಸನಾತನ ವಿರೋಧಿಗಳಿಗೆ ನಾವು ನೇರವಾಗಿ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ದಯವಿಟ್ಟು ತಾವುಗಳು ಶಿಕ್ಷಣ ಕಡೆ ಒತ್ತು ಕೊಡಿ, ಒಳ್ಳೆ ವಿಚಾರಗಳಿಗೆ ಒತ್ತು ಕೊಡಿ, ಜಾತಿಯ ಭಾವನೆ ತರಕ್ ಹೋಗಬೇಡಿ ಅಂತ ನಾವು ಕಳಕಳಿಯಿಂದ ಮನವಿ ಮಾಡಿ ಅವರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ.
ಇವತ್ತಿನ ದಿವಸ ನಾವು ಎಲ್ಲ ಇಲ್ಲಿ ನಮ್ಮ ಯೂತ್ ಕಾಂಗ್ರೆಸ್ನ ಅಧ್ಯಕ್ಷರು ಶಕೀಲ್ ಸಾಹೇಬರು ಆಗಿರ್ಬೋದು, ನಮ್ಮ ಕಾರ್ತಿಕ್ ನಾಟೇಕರ್ ಆಗಿರ್ಬೋದು, ಫರಾಜ್ ಅವರು ಆಗಿರ್ಬೋದು, ಎಲ್ಲ ನಮ್ಮ ಟೈಗರ್ ವಿಘ್ನೇಶ್ವರ್ ಆಗಿರ್ಬೋದು, ಎಲ್ಲರೂ ಕೂಡಿ ನಮ್ಮ ಹಿರಿಯರು ಆಗಿದಂಥ ಎಲ್ಲ ನಮ್ಮ ಶಿವನ ಹನುಮಂಟಿ ಆಗಿರ್ಬೋದು, ನಮ್ಮ ರಾಜು ಜಾನಿ ಆಗಿರ್ಬೋದು, ಈರಣ್ಣ ದಬ್ಕಿ ಎಲ್ಲರೂ ನಮ್ಮ ಯುವಕರು ಹಾಗೂ ಎಲ್ಲ ನಮ್ಮ ಕಾರ್ಪೊರೇಟರ್ಸ್, ಎಲ್ಲ ನಮ್ಮ ಗುಲ್ಬರ್ಗ ಜಿಲ್ಲೆಯ ಎಲ್ಲ ಯೂತ್ ಒಂದು ನಾವು ಒಗ್ಗಟ್ಟಾಗಿ ಕೂಡಿ ನಮ್ಮ ನಾಯಕರು, ನಮ್ಮ ನೆಚ್ಚಿನ ನಾಯಕರು ಪ್ರಿಯಾಂಕ್ ಸಾಹೇಬರಿಗೆ ಏನು ಆ ಒಂದು ಬೇರೆ ಒಂದು ಭಾಷೆಯಲ್ಲಿ ಮಾತಾಡಿದ್ದಾರೆ RSS ನ ಒಂದು ಕಾರ್ಯಕರ್ತ, ಯಾರನ್ನು ಗುರುತಿಲ್ಲ. ಅದಕ್ಕೋಸ್ಕರ ನಾವು ಒಂದು ಸೈಲೆಂಟ್ ಆಗಿ ಇವತ್ತು ಒಂದು ಫಸ್ಟ್ ಸ್ಟಾರ್ಟಿಂಗ್ ಬಿಗಿನಿಂಗ್ ಅಂತ ನಾವು ಹೇಳ್ಬೋದು. ನಾವು ಒಂದು ಎಚ್ಚರಿಕೆ ಮೂಲಕ ನೀವು ಎಚ್ಚರಿಕೆ ತಿಳ್ಕೊಳ್ಳಿ, ಕಳಕಳಿಯ ವಿನಂತಿ ತಿಳ್ಕೊಳ್ಳಿ. ಯಾರೇ ಆಗಿರಲಿ, ನಮ್ಮ ಸಾಹೇಬರಾಗಲಿ, ನಮ್ಮ ಪಕ್ಷದ ಯಾರೇ ಒಂದು ಕಾರ್ಯಕರ್ತ ಆಗಲು ಏನೇ ಒಂದು ಅವಾಚ್ಯ ಭಾಷೆ ಯೂಸ್ ಮಾಡಿದರೆ ನಾವು ಸುಮ್ಮನೆ ಕೂತ್ಕೊಳ್ಳಲ್ಲ. ನಾವು ಯಾರೂ ಕೂಡ ಏನು ಒಂದು ನಮ್ಮ ಸಾಹೇಬರ ಒಂದು ಮಾರ್ಗದರ್ಶನದಲ್ಲಿ ನಾವು ಒಂದು ಸಿದ್ಧತೆಯನ್ನು ಕಾಪಾಡ್ತಾ ಒಂದು ಡಿಸಿಪ್ಲಿನ್ ಕಾಪಾಡಬೇಕಂತ ನಾವು ಶಾಂತ ರೀತಿಯಿಂದ ಒಂದು ಪ್ರೊಟೆಸ್ಟ್ ಮಾಡಿದ್ದೀವಿ. ಒಂದು 2 ದಿವಸದಲ್ಲಿ ಅದಕ್ಕೆ CM ಆಗಿರ್ಬೋದು, ಪ್ರಧಾನಮಂತ್ರಿ ಆಗಿರ್ಬೋದು, RSS ನ ಮುಖ್ಯಸ್ಥ ಆಗಿರ್ಬೋದು, ಒಂದು ಏನಾದರೂ ಒಂದು ನಿರ್ಧಾರ ತಗೋಬೇಕು. ಆ ಮನುಷ್ಯನಿಗೆ ತಂದೆ ನಮ್ಮ ಗುಲ್ಬರ್ಗಾದ ಒಪ್ಪಿಸಿ, ಇಲ್ಲಾಂದ್ರೆ ನೀವು ಏನಾದರೂ ನಿರ್ಧಾರ ತಗೊಳ್ಳಿ, ಇಲ್ಲಾಂದ್ರೆ ನಾವು ಕಾನೂನಿಗೆ ಕೈ ತಗೊಳ್ಬೇಕಾಗತ್ತೆ. ನಾವು ಎಲ್ಲ ಯುವಕರು ಕಾನೂನು ಕೈ ತಗೊಂಡ್ರೆ ಗುಲ್ಬರ್ಗ ಅಲ್ಲ, ಇಡೀ ಕರ್ನಾಟಕನೇ ನಾವು ಬಂದ್ ಮಾಡ್ತೀವಿ. ಶೀಘ್ರದಲ್ಲೇ ಎಲ್ಲರೂ ಒಂದು ನಮಗೇನಾದರೂ ಒಂದು ಮಾಹಿತಿ ಕೊಡಿ, ಇಲ್ಲಾಂದ್ರೆ ನಾವು ಸುಮ್ಮನೆ ಕೂತ್ಕೊಳ್ಳೋಲ್ಲ ಅಂತ ಹೇಳಿ ಒಂದೆರಡು ಮಾತು ಮುಗಿಸ್ತೀನಿ. ಎಲ್ಲ ನಮ್ಮ ಹಿರಿಯರು ನಮ್ಮ ಜೊತೆ ಇವತ್ತು ಕೈ ಗುಡಿಸಿದ್ರು ಎಲ್ರಿಗೂ ನಾನು ತುಂಬ ಹೃದಯದ ಧನ್ಯವಾದ ಹೇಳ್ತೀನಿ. ಇವತ್ತು ನಾವು ಪ್ರಿಯಾಂಕ್ ಸಾಹೇಬರ ಜೊತೆ ಇರ್ತೀವಿ, ಸಾಯೋವರೆಗೂ ಏನೇ ಇರಲಿ ನಮಗೆ ಎಲ್ಲೇ ಒಯ್ದಿಡ್ರಿ, ನಾವು ಪ್ರಿಯಾಂಕ್ ಸಾಹೇಬ್ರ ಜೊತೆ ಇರ್ತೀವಿ ಅಂತ ಹೇಳಿ ಒಂದೆರಡು ಮಾತು.